ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಜನಪರ ಕಾಳಜಿಯ ಕಾಂಗ್ರೆಸ್ ಸರ್ಕಾರದಿಂದ ಎಲ್ಲ ವರ್ಗದ ಜನರಿಗೆ ಯೋಜನೆಗಳ ಲಾಭ ಸಿಗುತ್ತಿದೆ. ಲೋಕಸಭಾ ಅಭ್ಯರ್ಥಿ ಸಾಗರ್ ಖಂಡ್ರೆ. ಬೀದರ್ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಇಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವ ಸಾಗರ್ ಖಂಡ್ರೆ ಅವರು ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಬರುವ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಗ್ರಾಮಗಳಲ್ಲಿ ಬಿರುಸಿನ ಪ್ರಚಾರ ಕೈಗೊಂಡು ನಿರ್ಣಾ ವಲಯದಲ್ಲಿ ಅವರು ಮಾತನಾಡುತ್ತಾ, ಕಾಂಗ್ರೆಸ್ ಪಕ್ಷ ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳು ಘೋಷಣೆ ಮಾಡಿತ್ತು. ಸರ್ಕಾರ ಬಂದ ಕ್ಷಣದಲ್ಲಿ 5 ಗ್ಯಾರಂಟಿಗಳು ಜಾರಿಗೊಳಿಸಿ ನುಡಿದಂತೆ ನಡೆದಿದೆ. ಗ್ಯಾರಂಟಿಗಳಿಂದ ಜನರ ಬದುಕು ಸಾಗಿಸಲು ತುಂಬಾ ಅನುಕೂಲಕರವಾಗಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿದ್ದೇನೆ, ನನಗೆ ಅವಕಾಶ ಮಾಡಿಕೊಡಿ, ನಿಮ್ಮ ಸೇವೆ ಮಾಡಲು ನಾನು ಸದಾ ಸಿದ್ಧನಿದ್ದೇನೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕ್ಷಣ 5 ನ್ಯಾಯಾಲಯಗಳ ಜೊತೆ 25 ಗ್ಯಾರಂಟಿಗಳು ಜಾರಿಗೊಳಿಸುವುದಾಗಿ ಘೋಷಿಸಿದ್ದಾರೆ. ಮತದಾರರು ದೇವರು, ನೀವು ನನಗೆ ಆಶೀರ್ವದಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಅಶೋಕ್ ಖೇಣಿಯವರು ಮಾತನಾಡಿ, ಸಾಗರ್ ಖಂಡ್ರೆ ಅವರು ಯುವಕರಾಗಿದ್ದಾರೆ, ಅವರಿಗೆ ಸೇವೆ ಮಾಡಲು ಅವಕಾಶ ತಾವು ಕೊಡಬೇಕು, ತಮ್ಮ ಅಮೂಲ್ಯವಾದ ಮತವನ್ನು ಅವರಿಗೆ ಹಾಕಿ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ತರಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಬೀದರ್ ದಕ್ಷಿಣ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ಚನ್ನಶೆಟ್ಟಿ ಹಾಗೂ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಗೂ ಊರಿನ ಜನರು ಭಾಗವಹಿಸಿದ್ದರು.
ಮಾಡಿದ್ದು ನಮ್ಮದೇ ಸರ್ಕಾರ. ಅದಾದ್ಮೇಲೆ ಸಿದ್ದರಾಮಯ್ಯ ಅವ್ರು ಬಂದ್ಮೇಲೆ ಮತ್ತೆ ಸಾಲ ಮನ್ನಾ ಮಾಡಿದ್ದು ನಮ್ಮದೇ ಸರ್ಕಾರ. ಮನೆ ಮನೆಗೆ 50,000 ರೂಪಾಯಿ ನಾವು ಸಾಲ ಮನ್ನಾ ಮಾಡಿದ್ರು. ಇವಾಗ ಮತ್ತೆ ನಮ್ಮ ಸರ್ಕಾರ ಬಂದಿದೆ. DCC bank, PLD bank ಅಲ್ಲಿ ಯಾರ್ಯಾರು MT loan ತಗೊಂಡಿದ್ದಾರೆ, ಆ ಬಡ್ಡಿ ಕೂಡ ಮಾಫ್ ಮಾಡಿರೋದು ನಮ್ಮದೇ ಸರ್ಕಾರ. ಅದಕ್ಕೆ ತಾವೆಲ್ಲರೂ ವಿಚಾರ ಮಾಡಬೇಕು, ಕಂಪ್ಯಾರಿಸನ್ ಮಾಡಬೇಕು, ಅಭ್ಯರ್ಥಿ ಹಾಗೂ ಪಕ್ಷ. ಯಾವ ಅಭ್ಯರ್ಥಿ ನಮ್ಮ ಪರವಾಗಿ ಕೆಲಸ ಮಾಡ್ತಾರೆ, ನಮಗೆ ಮತದಾನ ಮಾಡಬೇಕು ಅಂತ ನಿಮ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ತಾವು ದಯವಿಟ್ಟು ಪಕ್ಷವನ್ನು ನೀವು ಕಂಪ್ಯಾರಿಸನ್ ಮಾಡ್ರಿ, ಅಭ್ಯರ್ಥಿ ಕೂಡ ಕಂಪೇರ್ ಮಾಡ್ರಿ. ಯಾರು ನಿಮ್ಮ ಪರವಾಗಿ ಕೆಲಸ ಮಾಡ್ತಾರೆ, ರೈತರ ಪರವಾಗಿ, ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ, ಅಂಥವ್ರಿಗೆ ನೀವು ನೋಡಿ ಮತದಾನ ಹಾಕ್ರಿ ಅಂತ ನಿಮ್ಗೆ ವಿನಂತಿ ಮಾಡ್ಕೊಳ್ತಾ, ಇನ್ನು 4 ವರ್ಷ ನಮ್ಮದೇ ರಾಜ್ಯ ಸರ್ಕಾರ ಇರುತ್ತೆ. ಅದಕ್ಕೆ ನಿಮ್ಮ ಊರಲ್ಲಿ ನಿಮ್ಮ ಬೂತಲ್ಲಿ ನೀವು ಲೀಡ್ ತಗೊಂಡಿದ್ಮೇಲೆ ನೀವು ಕೂಡ ನಮಗೆ ಹಾಕ್ಕೊಂಡು ಬಂದು ಕೇಳ್ಬೋದು ಕಿ ನಮ್ಮ ಬೂತಲ್ಲಿ ನಮ್ಮ ಊರಲ್ಲಿ ನಮಗೆ ಲೀಡ್ ಇದೆ, ಈ ಕೆಲಸ ಮಾಡಿಸ್ಕೊಡ್ರಿ ಅಂತ.
ನಮ್ದೇ ನಾವು ಮುಖ್ಯಮಂತ್ರಿ ಬಲ್ಲಿ ನಾವು ಹೋಗಿ ಹಾಕ್ತೀನಿ ಕೇಳ್ಬೋದು ಕಿ ಬೀದರಲ್ಲಿ ಕಾಂಗ್ರೆಸ್ MP ಇದ್ದಾರೆ, ಮತ್ತೆ ನಿಮ್ಗೆ ಹೆಚ್ಚಿನ ಅನುದಾನ ಕೊಡ್ರಿ ಅಂತ. ನಮ್ಮ ಶಕ್ತಿ ಬೆಂಗಳೂರಲ್ಲೂ ಜಾಸ್ತಿ ಆಗುತ್ತೆ, ಡೆಲ್ಲಿಯಲ್ಲೂ ಜಾಸ್ತಿ ಆಗುತ್ತೆ. ಆ ಶಕ್ತಿ ತುಂಬುವ ಕೆಲಸ ನೀವು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಮತ್ತೊಂದ್ಸಲ ಎಲ್ಲರಿಗೂ ನನ್ನ ಧನ್ಯವಾದಗಳು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಅವರಿಗೆ ಹಾಗೂ ನಮ್ಮೆಲ್ಲ ಪಕ್ಷದ ಮುಖಂಡರಿಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ತಾವೆಲ್ಲರೂ ನಿಮ್ಮ ಅಮೂಲ್ಯವಾದ ಸಮಯ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳು ಹೇಳ್ತೇನೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಬರುವ ಮೇ 7ನೇ ತಾರೀಕಿಗೆ ಲೋಕಸಭಾ ಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ಬಿಜೆಪಿಯಿಂದ ಯಾರು ಅಭ್ಯರ್ಥಿ ಇದ್ದಾರೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು 10 ವರ್ಷ ಸಂಸದರಿದ್ರು. ಏನು ನಂಗೆ ಹೆಂಗ್ ಗೊತ್ತಾಯ್ತು, ನೀವೇ ಹೇಳ್ಬೇಕು ಎಷ್ಟು ಸಲ ಬಂದಾರಂತ.
ಗೊತ್ತೇ ಇಲ್ಲ ಸರ್ ಅವ್ರು ಯಾರು ಅಂತ.
ಮಾರೇ ನೋಡಿಲ್ಲ. ಅದಕ್ಕೆ ಇವಾಗ ನೋಡಿ, 10 ವರ್ಷ ಅವ್ರು ಬಂದಿಲ್ಲ, ಏನಾದ್ರೂ ಕೆಲಸ ಮಾಡ್ಕೊಟ್ಟಿದ್ದಾರೆ ನಿಮ್ಮ ಊರಿಗೆ ಅಥವಾ ಜಿಲ್ಲೆಗೆ ಏನಾದ್ರೂ ಒಂದ್ ದೊಡ್ಡ ಕೊಡುಗೆ ಕೊಟ್ಟಿದಾರಾ? ವಿಚಾರ ಮಾಡ್ರಿ, ನೀವೇ ವಿಚಾರ ಮಾಡ್ರಿ. ಅದಕ್ಕ ಅಭ್ಯರ್ಥಿಯ ನೀವು ನೋಡ್ರಿ, ಕಂಪೇರ್ ಮಾಡ್ರಿ, ನಂಗೆ ಒಂದ್ ಅವಕಾಶ ಮಾಡ್ಕೊಡ್ರಿ. 100ಕ್ಕೆ 100 ನಾನು ನಿಮ್ಗೆ ನನ್ನ ವೈಯಕ್ತಿಕ ಗ್ಯಾರಂಟಿ ಕೊಡ್ತೀನಿ. ನಿಮ್ಗೆ ಯಾವುದೇ ಸಮಸ್ಯೆ ಇರ್ಬೋದು, ನಮ್ಗೆ ಬಂದು ಭೇಟಿ ಮಾಡ್ಬೋದು, ನಿಮ್ ಜೊತೆ ಇರ್ತೀನಿ, ನಿಮ್ಗೆ 24 ತಾಸು ಸಮಯ ಕೊಡ್ತೀನಿ, 24/7 ನಿಮ್ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ನಾನು ನಿಮ್ಗೆ ಭರವಸೆ ಕೊಡ್ತಾ ಇದ್ದೀನಿ. ಈಗಾಗಲೇ.